ವಿಘ್ನರಾಜ ಶ್ರೀ ವಿನಾಯಕ, ವಿಘ್ನರಾಜ ಶ್ರೀ ವಿನಾಯಕ, ವಿಘ್ನರಾಜ ಶ್ರೀ ವಿನಾಯಕ.
ಸ್ನೇಹಿತರೆ, ನಾವು ಇವತ್ತೊಂದು ನಿಮಗೆ ಸ್ಪೆಷಲ್ ಆದ ವಿಡಿಯೋವನ್ನು ಕೊಡ್ತಾ ಇದ್ದೇವೆ. ನನ್ನ ಜೊತೆಗೆ ಈಗ ಭಾವನಾ ಮೇಡಮ್ ಇದ್ದಾರೆ. ಮೇಡಮ್, ಈಗ ನಾವು ಎಲ್ಲಿ ಬಂದಿದ್ದೇವೆ, ಯಾಕಾಗಿ ಬಂದಿದ್ದೇವೆ ಅಂತ ನೀವೇ ಎಕ್ಸ್ಪ್ಲೇನ್ ಮಾಡಿಬಿಡಿ.
ಶೂರ್. ಹಲೋ ಎವ್ರಿವನ್, ನಾವಿವತ್ತು ಒಂದು ತುಂಬ ಸ್ಪೆಷಲ್ ಆದ ಪ್ಲೇಸ್ಗೆ ಬಂದಿದ್ದೀವಿ, Anegudde Upadhyaya Industries ಅಂತ. ಇದು ಸೊಸೈಟಿಗೆ the best ಪ್ರಾಡಕ್ಟ್ಸ್ನ ಕೊಡ್ತಾ ಬಂದಿದೆ. ಸೊ ಇವತ್ತು ಎಲ್ಲರೂ ತಿಳ್ಕೊಳ್ಳೋಣ, ಫ್ಯಾಕ್ಟ್ರಿ ಎಲ್ಲಿದೆ, ಕೆಲಸ ಹೇಗೆ ನಡೆಯುತ್ತೆ, ಎಷ್ಟು ಜನ ವರ್ಕರ್ಸ್ ಇದ್ದಾರೆ, ಎಷ್ಟು ಪ್ರಾಡಕ್ಟ್ಸ್ ಪ್ರಿಪೇರ್ ಮಾಡ್ತಾರೆ, ಯಾವ ಯಾವ ಪ್ರೊಸೀಜರಿಂದ ಒಳಗಡೆ ಮಷಿನ್ಸ್ ರನ್ ಆಗುತ್ತೆ, ಎಲ್ಲದನ್ನು ನೋಡೋಣ ಬನ್ನಿ.
ಬನ್ನಿ. ಫ್ರೆಂಡ್ಸ್, ನಾನೀಗ ಈ ಇಂಡಸ್ಟ್ರೀಸ್ನ ಮಾಲೀಕರಾದ ಕೆ ಅನಂತಕೃಷ್ಣ ಉಪಾಧ್ಯಾಯರನ್ನು ಮಾತನಾಡಿಸ್ತಾ ಇದ್ದೇನೆ. ಸರಳ ಸಜ್ಜನಿಕೆಯ ವ್ಯಕ್ತಿತ್ವಕ್ಕೆ ಹೆಸರಾದ ಇವರು ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿ. ಸರ್, ನಿಮ್ಮ ಒಂದು ಪ್ರಾಡಕ್ಟ್ಸ್ಗಳು ಸಮಾಜಕ್ಕೆ ಉಪಯೋಗವಾಗುವಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೊಡ್ತಾ ಇದ್ದೀರಿ. ಈ ಪ್ರಾಡಕ್ಟ್ಸ್ಗಳು ಅಂದರೆ ಜನರಿಗೆ ತುಂಬ ಇಷ್ಟವಾಗಿದೆ. ಅಂದರೆ ಅವರು ನಂಬಿದ್ದಾರೆ ಇದರಲ್ಲಿ ಯಾವುದೇ ಕೆಮಿಕಲ್ಸ್ಗಳನ್ನು ನೀವು ಆ್ಯಡ್ ಮಾಡಿಲ್ಲ ಅನ್ನೋದು. ಅದರ ಬಗ್ಗೆ ನಮಗೆ ಸ್ವಲ್ಪ ತಿಳುವಳಿಕೆಯನ್ನು ನೀಡ್ತೀರಾ?
ನಾನು ಕೆ ಅನಂತಕೃಷ್ಣ ಉಪಾಧ್ಯಾಯ ಅಂತ ನನ್ನ ಹೆಸರು. ನಾನು Anegudde Upadhyaya ಫ್ಯಾಮಿಲಿಗೆ ಸೇರಿದವನು. ನಮ್ಮದು ಉದ್ದೇಶ ಅಂದರೆ ಕೆಮಿಕಲ್, ಆದಷ್ಟು ಕೆಮಿಕಲ್ ರಹಿತವಾದ ಪ್ರಾಡಕ್ಟನ್ನು ಕೊಡಬೇಕನ್ನೋದೇ ನಮ್ಮದು ಉದ್ದೇಶವಾಗಿದೆ. ಹಾಗಾಗಿ ನಾವು ಯಾವುದೇ ಇದರಲ್ಲಿ ನಮ್ಮ ಪ್ರಾಡಕ್ಟಲ್ಲಿ ಕೆಮಿಕಲನ್ನು ಯೂಸ್ ಮಾಡ್ತಾ ಇಲ್ಲ, ಮತ್ತು ಕಲರ್ಗಳನ್ನು ಯೂಸ್ ಮಾಡ್ತಾ ಇಲ್ಲ. ನಮ್ಮಲ್ಲಿ ಈ ಹೇಗೆ ಅಂದರೆ ಪಲಾವ್ ಪೌಡರ್ ಮಾಡ್ತೇವೆ, ಮತ್ತು ರಸಂ ಪೌಡರ್ ಮಾಡ್ತೇವೆ, ಮತ್ತು ಅರಿಶಿನ ಮಾಡ್ತೇವೆ. ಅರಿಶಿನಕ್ಕೆ ಕೆಮಿಕಲ್ ಏನೂ ಹಾಕೋದಿಲ್ಲ. ಪಲಾವಿಗೂ ಪಲಾವು, ರೈಸ್ ಐಟಮ್, ವಾಂಗಿಬಾತು, ಬಿಸಿಬೇಳೆಬಾತು, ಇದಕ್ಕೆಲ್ಲ ಕೆಮಿಕಲ್ ಹಾಕೋದಿಲ್ಲ, ಕಲರ್ ಹಾಕೋದಿಲ್ಲ. ಹಾಗಾಗಿ ಏನಾಗುತ್ತೆ, ಎಲ್ಲ ಪ್ರಾಡಕ್ಟ್ಗಳು ಬಂದ ಹಾಗೆ ಕಲರ್ ಇರುವುದಿಲ್ಲ ನಮ್ಮದು. ಈಗ ಮತ್ತು ಈಗ ರಸಮ್ಮು, ಸಾಂಬಾರು, ಯಾವುದೇ ಪ್ರಾಡಕ್ಟ್ ನಮ್ಮಲ್ಲಿ ಮಾಡಿದರೂ ಯಾವುದು, ನಮ್ಮದು 57 ಐಟಮ್ ಇದೆ, ಎಲ್ಲವೂ ತುಂಬ ರುಚಿಕರವಾಗಿರ್ತದೆ. ಆದರೆ ಕಲರಿಂಗ್ ಇರುವುದಿಲ್ಲ. ಕಲರಿಂಗ್ ಯಾವುದಕ್ಕೂ ಕಲರ್ ಹಾಕೋದಿಲ್ಲ ನಾವು. ಮತ್ತು ಕೆಮಿಕಲ್ ರಹಿತವಾಗಿರಬೇಕು. ಟೇಸ್ಟಿಂಗ್ ಪೌಡ್ರ್ ಹಾಕೋದಿಲ್ಲ, ಕೆಮಿಕಲ್ ಕಲರ್ ಹಾಕೋದಿಲ್ಲ. ಇದು ಕಲರು ಮತ್ತು ಟೇಸ್ಟಿಂಗ್ ಪೌಡ್ರ್ ಹಾಕೋದ್ರಿಂದ ಕ್ಯಾನ್ಸರು ಮತ್ತು ಇದು ಕಿಡ್ನಿ ಹಾಳಾಗೋದು ಇದೆಲ್ಲ ಆಗ್ತದೆ ಅಂತ ಈಗ ಪೇಪರ್ನಲ್ಲಿ ಎಲ್ಲ ಬರ್ತಾ ಇದೆ. ಅದನ್ನು ನಾವು ಆದಷ್ಟು ಗುಣಮಟ್ಟದ ಫುಡ್ಡನ್ನೇ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೇವೆ. ಆದರೆ ಮಾರ್ಕೆಟಲ್ಲಿ ಕಷ್ಟ ಆಗ್ತದೆ. ಕಲರಿಂಗ್ ಹಾಕಿದಾಗ ಹೇಗೆ ಅಂದರೆ, ನಿಮಗೆ ವೆನಿಗರನ್ನು ಹಾಕಿದರೆ 1 kg ವೆನಿಗರಿಗೆ 8 kg, ಸಾಧಾರಣ 8ರಿಂದ 10 kg ಹುಣಸೆಹಣ್ಣಿನ ಪೇಸ್ಟ್ ಹಾಕೋದು ಉಳೀತದೆ. ನಮ್ಮ ಪುಳಿಯೋಗರೆಯಲ್ಲಿ ನಾವು ಹುಣಸೆಹಣ್ಣಿನ ಪೇಸ್ಟನ್ನೇ ಹಾಕ್ತೇವೆ. ಆ ವೆನಿಗರ್ ಹಾಕಿದರೆ ನಮಗೆ ವೆನಿಗರಿಗೆ ಏನಂದರೆ ಒಂದು 20ರಿಂದ 30 ರೂಪಾಯಿಗೆ 1 ಲೀಟ್ರ್ ಸಿಗ್ತದೆ. ಆ 1 ಲೀಟ್ರ್ ವೆನಿಗರ್ ಹಾಕಿದಾಗ 800 ರೂಪಾಯಿದು ಇದು ಹುಣಸೆಹಣ್ಣಿನ ಪೇಸ್ಟ್ ಹಾಕೋದು ಕಡಿಮೆ ಸಾಕಾಗ್ತದೆ. ಆವಾಗ ಎಲ್ಲರೂ ಮಾರ್ಕೆಟಲ್ಲಿ ಕಾಂಪಿಟೇಷನ್ನಿಗೋಸ್ಕರ ವೆನಿಗರನ್ನೇ ಹಾಕ್ತಾರೆ. ನಾವು ಯಾವುದೇ ಕಾರಣಕ್ಕೂ ವೆನಿಗರನ್ನು ಮಿಕ್ಸ್ ಮಾಡೋದಿಲ್ಲ. ಮತ್ತು ನಮ್ಮದು ಉಪ್ಪಿನಕಾಯಿ ಆಗಲಿ ಯಾವುದಕ್ಕೆ ಆಗಲಿ ನಮ್ಮದು ಮಿಕ್ಸೆಡ್ ಉಪ್ಪಿನಕಾಯಿ ಇಲ್ಲ, ಕೆಮಿಕಲ್ ಹಾಕುವಂಥದ್ದು ಯಾವುದೇ ಐಟಮ್ ಇರೋದಿಲ್ಲ. ಅಪ್ಪೆಮಿಡಿ ಉಪ್ಪಿನಕಾಯಿ ಮತ್ತು ಮಾಮೂಲಿ ಉಪ್ಪಿನಕಾಯಿ ಮಾತ್ರ ಇರುತ್ತದೆ, ಸಾದಾ ಉಪ್ಪಿನಕಾಯಿ. ಯಾವುದಕ್ಕೂ ನಾವು ಕೆಮಿಕಲ್ ರಹಿತವಾಗಿ ಆದಷ್ಟು ಜನರಿಗೆ ಕೆಮಿಕಲ್ ರಹಿತವಾದ ಫುಡ್ಡನ್ನೇ ಕೊಡಬೇಕನ್ನುವ ನಮ್ಮ ಆಸೆ. ಹಾಗೆ ನಾವೀಗ ಕರ್ನಾಟಕದಲ್ಲಿ ಮಾರ್ಕೆಟಿಂಗ್ ಎಲ್ಲ ಮಾಡ್ತಾ ಇದ್ದೇವೆ. ಮತ್ತು ಜಾಸ್ತಿ ಕ್ಯಾಟ್ರಿಂಗ್ ಸರ್ವಿಸ್ನವರಿಗೆಲ್ಲ ಕೊಡ್ತಾ ಇದ್ದೇವೆ. ಗೋವಿಂದ ಬಾಬು ಪೂಜಾರಿ ಅಂತ ಅವರಿಗೆ ನಾವು ನಮ್ಮದೇ ಐಟಮ್ ಹೋಗೋದು. ಮತ್ತು ಬೆಂಗಳೂರು ಕದಂಬ ಹೋಟೆಲ್, ತುಂಬ ಹೋಟೆಲ್ಗಳಿಗೆಲ್ಲ ನಾವು ನಮ್ಮ ಫುಡ್ಡನ್ನೇ ಕೊಡ್ತಾ ಇದ್ದೇವೆ. ನಮ್ಮ ಫುಡ್ಡಲ್ಲಿ ಏನಾಗುತ್ತೆ ಅಂದರೆ ನಾವು ಕೆಮಿಕಲ್ ಹಾಕೋದಿಲ್ಲ, ಯಾವುದೇ ಮಿಶ್ರಣ ಮಾಡದೇ ಇರೋದ್ರಿಂದ ಮಾರ್ಕೆಟಲ್ಲಿ ನಮ್ಮದೊಂದು ಚೂರು ರೇಟ್ ಜಾಸ್ತಿ ಇರ್ತದೆ ಮಾರ್ಕೆಟಲ್ಲಿ. ಹಾಗಾಗಿ ನಮ್ಮದು ಕ್ವಾಲಿಟಿಗೆ ತುಂಬ ಆದ್ಯತೆಯನ್ನು ನಾವು ಕೊಡ್ತಾ ಇದ್ದೇವೆ.
Thank you sir. ಈ ನೋಡಿ, ಪ್ರಿಸರ್ವೇಟಿವ್ಸ್ ಹಾಕದೆ ಅವರು ನಮ್ಮ ಸಮಾಜಕ್ಕೆ ಈ ಥರ ಪ್ರಾಡಕ್ಟ್ಸನ್ನು ನೀಡ್ತಾ ಇದ್ದಾರೆ. ಸರ್, ನಿಮ್ಗೆ ಈ ಇಂಡಸ್ಟ್ರೀಸನ್ನು ನಿಮಗೆ ಮಾಡಬೇಕು ಅನ್ನೋದಕ್ಕೆ ಯಾವುದು ಇನ್ಸ್ಪಿರೇಷನ್ ಆಯಿತು?
ನಾವು ನಮ್ಮ ತಂದೆ ಕಾಲದಿಂದ ನಮ್ಮ ಮನೆಯಲ್ಲಿ ನಾವು ಆನೆಗುಡ್ಡೆ ಅರ್ಚಕರಾದ್ದರಿಂದ ನಮ್ಮ ತಂದೆ ಕಾಲದಿಂದ ಮನೆಯಲ್ಲಿ ಈ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾಯಿದ್ರು. ಆವಾಗ ಕಲ್ಯಾಣ ಮಂಟಪ ಎಲ್ಲ ಇಲ್ಲ, 30ರಿಂದ 40 ವರ್ಷದ ಹಿಂದೆ. ಆವಾಗ ನಾವು 35 ವರ್ಷದಿಂದ ಕಲ್ಯಾಣ ಮಂಟಪ ಇರಲಿಲ್ಲ, ಮನೆಯಲ್ಲೇ ಎಲ್ಲ ಐಟಮ್ ಮಾಡ್ತಾಯಿದ್ರು. ಆವಾಗ ತುಂಬ ರುಚಿಕರವಾಗಿರ್ತಾಯಿತ್ತು. ಆಗ ನಾವು ಏನಾದ್ರು ಒಂದು ಇಂಡಸ್ಟ್ರಿ ಮಾಡಬೇಕು, ಮಾಡಿ ಸಮಾಜಕ್ಕೆ ಒಳ್ಳೆಯ ಒಂದು ಪ್ರಾಡಕ್ಟನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಒಂದು 10 ವರ್ಷದಿಂದ ನಾವು 10-15 ವರ್ಷದಿಂದ ಸರ್ಚ್ ಮಾಡ್ತಾಯಿದ್ದೇವೆ. ಆವಾಗ ನಾವು ಸ್ಟಾರ್ಟಿಂಗಲ್ಲಿ ಒಂದು 8 ವರ್ಷದಿಂದ ಮನೆಯಲ್ಲೇ ರಸಂ ಪೌಡ್ರನ್ನು ಮಾಡಿದ್ವಿ. ಆಮೇಲೆ ರಸಂ ಪೌಡ್ರ್ ಆದ್ರ ಮೇಲೆ ನೆಕ್ಸ್ಟು ಸಾಂಬಾರು ಮಾಡಿದ್ವಿ. ಹಾಗೆ ಒಂದೊಂದೇ ಪ್ರಾಡಕ್ಟನ್ನು ಸೇರಿಸ್ತಾ ಬಂದ್ವಿ. ನಮಗೆ ಹೊರಗಡೆ ಮಾರ್ಕೆಟಲ್ಲೂ ಸ್ವಲ್ಪ ಒಳ್ಳೆಯ ಸಪೋರ್ಟ್ ಸಿಕ್ತು, ಹಾಗಾಗಿ ಮಾಡ್ತಾ ಬಂದಿದ್ದೇವೆ. ಈಗ ಅರಿಶಿನ ಇದನ್ನೆಲ್ಲವನ್ನು ನಾವು ಕ್ವಾಲಿಟಿಯಾಗೇ ಕೊಡ್ತಾ ಇದ್ದೇವೆ. ಎಲ್ಲರ ಹಾಗೆ ಕಡಿಮೆ ಕ್ವಾಲಿಟಿ ಕೊಟ್ಟು ಕಡಿಮೆ ರೇಟ್ ತೊಗೊಳ್ಳಿಕ್ಕೆ ಆಗೋದಿಲ್ಲ. ಕ್ವಾಲಿಟಿ ಮಾತ್ರ ತುಂಬ ಒಳ್ಳೆ ಕೊಡ್ತಾ ಇದ್ದೇವೆ.
ಓಕೆ, ಉತ್ತಮ ಆರೋಗ್ಯಕ್ಕೆ ಉಪಯೋಗವಾಗುವಂತಹ ಈ ಥರ ಒಂದು ಪ್ರಾಡಕ್ಟ್ಸನ್ನು ಅವರು ನಮಗೆ ನೀಡ್ತಾ ಇದ್ದಾರೆ. ಅಂದರೆ ಸಮಾಜಕ್ಕೆ ಇದರಿಂದ ಎಷ್ಟೊಂದು ಉಪಯೋಗ ಅಂತ ನಾನೀಗ ಈಗ ಒಂದು ಇಶ್ಯೂಸ್ ಆಗ್ತಾ ಇದೆಯಲ್ಲ, ಈಗ ಆಹಾರ ಉತ್ಪನ್ನಗಳಲ್ಲಿ ಕಲಬೆರಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ, ಅದಕ್ಕೆ ಆ ಒಂದು ಇದರಲ್ಲಿ ನೋಡಿ ಜನರು ಈಗ ಈ ರೀತಿಯಾದ ಪ್ರಾಡಕ್ಟ್ಸ್ಗಳನ್ನು ಹೆಚ್ಚಿನದಾಗಿ ಉಪಯೋಗಿಸ್ತಾರೆ, ನಿಮಗೆ ಬೆಂಬಲ ಕೊಡ್ತಾರೆ. ಮುಂದೆ ಕೂಡ ಇದು ಈ ರೀತಿಯಾದಂಥ ಅಂದರೆ ಪ್ರಾಡಕ್ಟ್ಸ್ಗಳ ಮೇಲೆ ಜನರಿಗೆ ನಂಬಿಕೆ ಬಂದು ಇನ್ನೂ ಹೆಚ್ಚಿನ ಪ್ರಯೋಜನಗಳನ್ನು ಅವರು ಪಡೆಯುವಂತಾಗಲಿ ಅಂತ ನಾನು ಹೇಳ್ತಾ ಇದ್ದೇನೆ. Thank you sir, ತುಂಬ ಧನ್ಯವಾದಗಳು ನಿಮಗೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಮಸಾಲಾ ಪ್ರಾಡಕ್ಟ್ಸನ್ನು ತಯಾರಿಸಲಿಕ್ಕೆ ಕಚ್ಚಾ ವಸ್ತುಗಳನ್ನು ಫ್ರೈ ಮಾಡ್ತಾ ಇದ್ದಾರೆ. ಸರ್, ಇದು ಯಾವುದಕ್ಕಾಗಿ ಹಾಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ ನೀವು?
ಇದು ನಾವು ರಸಂ ತಯಾರು ಮಾಡಲಿಕ್ಕೋಸ್ಕರ ಇದು ಮಾಡ್ತಿರೋದು. ನಾವು ಎಲ್ಲ ಹೊರೆಯೋದೆಲ್ಲ ನಾವು ಮಿಷಿನಲ್ಲೇ ಹೊರಿತೇವೆ.
ಹಾಂ ಹಾಂ ಓಕೆ.
ನಾವೆಲ್ಲ ಕ್ಲೀನ್ ಮಾಡಲಿಕ್ಕೆಲ್ಲ ತುಂಬ ಕ್ಲೀನಾಗಿರುತ್ತೆ, ನೀಟಾಗಿರ್ತದೆ ಎಲ್ಲ.
ಹೌದು.
ನಾವು ಮಿಷಿನ್ ಹಾಕಿ ಎಲ್ಲ ಮಿಷಿನಲ್ಲೇ ಎಲ್ಲ ನಾವು ಹೊರೆಯೋದು.
ಹಾಂ.
ಎಲ್ಲ ಎಲ್ಲ ಕೂಡ ಐಟಮ್ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡ್ತೇವೆ ನಾವು. ಯಾಕಂದ್ರೆ ಜಾಸ್ತಿ ಕೈಯಲ್ಲಿ ಯೂಸ್ ಮಾಡೋದಿಲ್ಲ, ಎಲ್ಲ ಕೂಡ ಮಿಷಿನಲ್ಲಿ ಹಾಕಿಬಿಟ್ಟು ಮಿಷಿನಲ್ಲೇ ಗ್ರೈಂಡ್ ಮಾಡಿ ನಾವು ಯೂಸ್ ಮಾಡ್ತೇವೆ ಐಟಮ್ನ.
ಹೌದು. Okay sir, thank you. ನನಗೂ ಕೂಡ ತುಂಬ ಇಷ್ಟವಾದ್ದು ಇಲ್ಲಿ ನೀವು ತುಂಬ ಕ್ಲೆನ್ಲಿನೆಸ್ಸನ್ನು ಮೇಂಟೈನ್ ಮಾಡ್ತಾ ಇದ್ದೀರಿ.
ಹೌದು ಮೇಡಮ್.
ಹೌದು, ಯಾವುದೇ ಒಂದು ಪ್ರಾಡಕ್ಟ್ಸ್ಗಳಲ್ಲಾಗಲಿ, ಅಂದರೆ ಇದೇ ಆರೋಗ್ಯಕ್ಕೆ ಮುಖ್ಯವಾದದ್ದು ಇದೇ ಅಲ್ವಾ?
ಹೌದು ಹೌದು.
ಸ್ನೇಹಿತರೆ, ನನಗೆ ಇಲ್ಲಿ ತುಂಬ ತುಂಬ ಇಷ್ಟವಾದದ್ದೆಂದರೆ ಎಲ್ಲ ಕಡೆಯಲ್ಲೂ ತುಂಬ ಕ್ಲೀನಾಗಿದೆ. ಎಲ್ಲೇ ಒಂದು ಮೂಲೆಯಲ್ಲೂ ಕೂಡ ಕಸ ಕಡ್ಡಿ ಕೊಳೆಗಳಿಲ್ಲ. ನೋಡಿ, ನಮ್ಮ ಕಿಚನ್ನಲ್ಲಿ ನಾವು ಅಡುಗೆ ಮನೆಯಲ್ಲಿ ಎಷ್ಟೊಂದು ಅಂದರೆ ಒಂದು ಸಂಸಾರಕ್ಕೆ ಒಂದು ಅಡುಗೆ ಮಾಡಬೇಕಾದ್ರೆ ಎಷ್ಟೊಂದು ಕೊಳೆಗಳಲ್ಲಿ ಉಂಟಾಗ್ತದೆ. ಆದರೆ ಇಲ್ಲಿ ನೋಡಿ, ಎಷ್ಟೊಂದು ದೊಡ್ಡ ಪ್ರಾಡಕ್ಟ್ಸನ್ನು ಇಲ್ಲಿ ಉತ್ಪಾದನೆ ಮಾಡ್ತಾರೆ, ಹಾಗೆ ಇವುಗಳನ್ನೆಲ್ಲ ಮಾರ್ಕೆಟಿಂಗ್ ಮಾಡ್ತಾರೆ. ಆದರೆ ಎಲ್ಲೂ ಕೂಡ ಕಸ ಕಡ್ಡಿಗಳಿಲ್ಲ. ಫ್ರೆಂಡ್ಸ್, ನಾನು ಫ್ಯಾಕ್ಟ್ರಿಗೆ ಭೇಟಿ ನೀಡುವಾಗ ಈವ್ನಿಂಗ್ ಆಗಿತ್ತು. ಸೊ ಆವಾಗ ವರ್ಕರ್ಸ್ ಎಲ್ಲ ಕೆಲಸ ಮುಗಿಸಿದ್ರು. ಆದ್ದರಿಂದ ಹಲವು ಮಷಿನ್ಸ್ಗಳು ರನ್ ಆಗ್ತಾ ಇರಲಿಲ್ಲ. ಫ್ರೆಂಡ್ಸ್, ನಾನು ಇನ್ನೊಮ್ಮೆ ಈ ಫ್ಯಾಕ್ಟ್ರಿಗೆ ಭೇಟಿ ನೀಡಿ ಇಲ್ಲಿ ಹೇಗೆ ಮಸಾಲಾ ಪ್ರಾಡಕ್ಟ್ಸನ್ನು ಉತ್ಪಾದನೆ ಮಾಡ್ತಾರೆ ಅನ್ನೋದಂತ ನಿಮಗೆ ಖಂಡಿತ ತೋರಿಸ್ತೇನೆ. ಸ್ನೇಹಿತರೆ, ಸಮಾಜಕ್ಕೆ ಉಪಯೋಗವಾಗುವಂತಹ ಹಾಗೆಯೇ ಉತ್ತಮ ಆರೋಗ್ಯಕ್ಕೆ ಪುಷ್ಟಿ ನೀಡುವ ಪ್ರಾಡಕ್ಟ್ಸ್ಗಳಿಗೆ ಬೆಂಬಲ ನೀಡುವುದು ನನ್ನ ಕರ್ತವ್ಯವೆಂದು ಭಾವಿಸಿ ಈ ವಿಡಿಯೋವನ್ನು ಸ್ವಯಂ ಪ್ರೇರಿತಳಾಗಿ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನೀವು ಕೂಡ ಸರಿಯಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಂಡು chemicals free ಪ್ರಾಡಕ್ಟ್ಸ್ಗಳನ್ನೇ ಉಪಯೋಗಿಸ್ತೀರಾ ಎನ್ನುವ ಭರವಸೆ ನನ್ನದು. ನಾನು ಕೂಡ ಈ ಪ್ರಾಡಕ್ಟ್ಸ್ನ ಒಂದೊಂದೇ ರೆಸಿಪಿಗಳನ್ನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೇನೆ.
ವಿಘ್ನರಾಜ ಶ್ರೀ ವಿನಾಯಕ, ವಿಘ್ನರಾಜ ಶ್ರೀ ವಿನಾಯಕ, ವರಸಿದ್ಧಿದಾಯಕ ನಮೋ ನಮೋಸ್ತುತೆ ವಿಘ್ನರಾಜ ಶ್ರೀ ವಿನಾಯಕ. ರತ್ನ ಖಚಿತ ಮುಕುಟ,
ಸ್ನೇಹಿತರೆ, ಇಲ್ಲಿ ಸುಮಾರು 50ರಿಂದ 60 ಪ್ರಾಡಕ್ಟ್ಸ್ಗಳು ತಯಾರಾಗ್ತವೆ. ಇವೆಲ್ಲವೂ ಕೂಡ ತುಂಬ ಟೇಸ್ಟಿಯಾಗಿರುವಂಥವು. ಇವುಗಳನ್ನು ಯಾರಾದರೂ ಕೊಂಡ್ಕೊಳ್ಬೇಕು ಅನ್ನೋದಿದ್ದರೆ ಇಲ್ಲಿ ನಾನು ತೋರಿಸಿರುವ ನಂಬರಿಗೆ ದಯವಿಟ್ಟು ಕಾಲ್ ಮಾಡಿ.
ಮುಕುಟ.